ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2025ರಲ್ಲಿ ಎಷ್ಟು ದಿನ ಸರ್ಕಾರಿ ರಜೆ ಇದೆ, ಯಾವ ಯಾವ ತಿಂಗಳಲ್ಲಿ ಎಷ್ಟೆಷ್ಟು ರಜೆಗಳಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸರ್ಕಾರಿ ನೌಕರರಿಗೆ ಈ ರಜೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಕೆಲವೊಂದೊಂದು ಡಿಪಾರ್ಟ್ಮೆಂಟಲ್ಲಿ ನೋಡಿದರೆ ಸರ್ಕಾರಿ ರಜೆ ಇರುವಾಗಲೂ ಕೂಡ ಅವರು ಕರ್ತವ್ಯಕ್ಕೆ ಹಾಜರಾಗಬೇಕಾಗುತ್ತೆ. ಅವರು ಅವತ್ತಿನ ದಿನ ಏನಾದರೂ ಬಂದು ಕರ್ತವ್ಯಕ್ಕೆ ಹಾಜರಾಗಲಿಲ್ಲ ಅಂತಂದರೆ ಅವ್ರ ಸ್ಯಾಲ್ರಿನಲ್ಲೂ ಕೂಡ ಕಟ್ಟಾಗುತ್ತೆ. ಸೊ ಯಾವ ರೀತಿಯಾಗಿ ಅಂತಂದರೆ ಇವಾಗ ಕೆಲವೊಂದೊಂದು ಡಿಪಾರ್ಟ್ಮೆಂಟಲ್ಲಿ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅಲ್ಲ, ಕೆಲವೊಂದೊಂದು ಡಿಪಾರ್ಟ್ಮೆಂಟಲ್ಲಿ ಜನವರಿ ತಿಂಗಳಲ್ಲಿ ಅವರಿಗೆ 2 ಸ್ಯಾಲ್ರಿನ ಹಾಕ್ತಾರೆ. ಯಾಕಂದರೆ ಅವರಿಗೆ ಇವಾಗ ಏನು ಸಾರ್ವತ್ರಿಕ ರಜೆ ಅಂತ ಘೋಷಣೆ ಮಾಡಿದ್ದಾರೆ, ಆ ರಜೆಗಳು ಅವರಿಗೆ ಇರೋದಿಲ್ಲ. ಆ ರಜೆಗಳಲ್ಲೂ ಕೂಡ ಅವರು ಬಂದು ಕರ್ತವ್ಯನ ನಿರ್ವಹಣೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವರಿಗೆ ಎಕ್ಸ್ಟ್ರಾ ಸ್ಯಾಲ್ರಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆ ಸ್ಯಾಲ್ರಿನಲ್ಲಿ ಪೇಮೆಂಟು ಕಟ್ಟಾಗುತ್ತೆ ಅವರಿಗೆ. ಈ ರಜೆಗಳಲ್ಲಿ ಏನಾದರೂ ಅವರು ಆ ರಜೆಗಳನ್ನ ಹಾಕೊಂಡ್ರೆ ಇದನ್ನು ಗೆಜೆಟೆಡ್ ರಜೆಗಳು ಅಂತ ಹೇಳ್ಬಿಟ್ಟು ಕರೀತಾರೆ. ಇನ್ನು ಪರಿಮಿತ ರಜಾ ಅಂತ ಹೇಳ್ಬಿಟ್ಟು ಬರುತ್ತೆ. ಆ ರಜಾ ದಿನಗಳಲ್ಲಿ ರಜಾ ಹಾಕೊಂಡ್ರೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರೋದಿಲ್ಲ, ಆವಾಗ ಹಾಕೋಬೋದು ಅವರು. ಇವಾಗ ಯಾವ್ಯಾವ ದಿನ ರಜೆ ಇದೆ ಅಂತ ಹೇಳ್ಬಿಟ್ಟು ನಾನು ಫುಲ್ ಲಿಸ್ಟನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಎಲ್ಲ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಹಾಗೂ ಭಾನುವಾರಗಳು ಕೆಳಕಂಡ ದಿನಗಳು. ಇಲ್ಲಿ ಶನಿವಾರ ಭಾನುವಾರನ ಹಾಕಿಲ್ಲ, ಜಸ್ಟ್ ವಾರದಲ್ಲಿ ಮಧ್ಯೆ ಸೋಮವಾರದಿಂದ ಶುಕ್ರವಾರದವರೆಗೂ ಏನಿದೆ ಆ ದಿನಗಳದ್ದು ಮಾತ್ರನೇ ರಜೆಗಳನ್ನ ಹಾಕಿದ್ದಾರೆ. ಮೊದಲನೇದಾಗಿ ವರ್ಷದ ಮೊದಲನೇ ತಿಂಗಳಲ್ಲಿ ಜನವರಿ ತಿಂಗಳಲ್ಲಿ 14/1/2025 ಮಂಗಳವಾರ ಮಕರ ಸಂಕ್ರಾಂತಿ ಇರುತ್ತೆ, ಆವತ್ತೊಂದು ದಿನ ರಜೆ ಇರುತ್ತೆ. ಇನ್ನು 26/2/2025ನೇ ಬುಧವಾರ ಮಹಾಶಿವರಾತ್ರಿ ಇರುತ್ತೆ, ಅವತ್ತು ಕೂಡ ಹಾಲಿಡೇ ಇರುತ್ತೆ. ಇನ್ನು ಮೂರನೇ ತಿಂಗಳಲ್ಲಿ 31/3/2025 ಸೋಮವಾರ ರಂಜಾನ್ ಇರುತ್ತೆ, ಅವತ್ತು ಕೂಡ ಹಾಲಿಡೇ ಇರುತ್ತೆ. ಇನ್ನು ನಾಲ್ಕನೇ ತಿಂಗಳಲ್ಲಿ 10/4/2025 ಗುರುವಾರ ಮಹಾವೀರ ಜಯಂತಿ. ನಾಲ್ಕನೇ ತಿಂಗಳಲ್ಲಿ 14/25 ಸೋಮವಾರ ಡಾಕ್ಟರ್ BR Ambedkar ಅವರ ಜಯಂತಿ ಇರುತ್ತೆ, ಸೊ ಅವತ್ತು ಕೂಡ ರಜೆ ಇರುತ್ತೆ. 18/4/2025 ಶುಕ್ರವಾರ ಗುಡ್ ಫ್ರೈಡೇ ಇರುತ್ತೆ. ಇನ್ನು 30/4/2025 ಬುಧವಾರ ಬಸವ ಜಯಂತಿ, ಅಕ್ಷಯ ತೃತೀಯ ಇರುತ್ತೆ, ಅವತ್ತು ಕೂಡ ರಜೆ ಇರುತ್ತೆ. ಇಲ್ಲಿ ವೀಕ್ ಡೇಸಲ್ಲೇ ನಾಲ್ಕನೇ ತಿಂಗಳಲ್ಲಿ 4 ದಿನ ರಜೆ ಇದೆ. ಸಾಟರ್ಡೆ ಸಂಡೇ ಬಿಟ್ಟು ವೀಕ್ ಡೇಸಲ್ಲೇ 4 ದಿನ ರಜೆ ಇದೆ. ಇನ್ನು ಐದನೇ ತಿಂಗಳಲ್ಲಿ 1/5/2025 ಗುರುವಾರ ಕಾರ್ಮಿಕರ ದಿನಾಚರಣೆ ಇರುತ್ತೆ. ಇನ್ನು 7/6/2025 ಶನಿವಾರ ಬಕ್ರೀದ್ ಇರುತ್ತೆ. ಈ ಇಷ್ಟು ರಜಾ. ಆರನೇ ತಿಂಗಳಲ್ಲಿ ಶನಿವಾರ ಮತ್ತು ಭಾನುವಾರ ಬಿಟ್ಟು 2 ವೀಕ್ ಡೇಸಲ್ಲಿ 2 ರಜೆ ಇದೆ. ಇನ್ನು ಎಂಟನೇ ತಿಂಗಳಲ್ಲಿ 15/8/2025 ಶುಕ್ರವಾರ ಸ್ವಾತಂತ್ರ್ಯ ದಿನಾಚರಣೆ ಇರುತ್ತೆ, ಅವತ್ತು ಕೂಡ ರಜೆ ಇರುತ್ತೆ. ಇನ್ನು 27/8/2025 ವರಸಿದ್ಧಿ ವಿನಾಯಕ ವ್ರತ ಅಂದರೆ ಗಣೇಶ ಹಬ್ಬ ಇರುತ್ತೆ, ಅವತ್ತು ಕೂಡ ಹಾಲಿಡೇ ಇರುತ್ತೆ. ಇನ್ನು ಒಂಬತ್ತನೇ ತಿಂಗಳಲ್ಲಿ 5/9/2025 ಶುಕ್ರವಾರ ಈದ್ ಮಿಲಾದ್ ಇರುತ್ತೆ, ಅವತ್ತು ಕೂಡ ರಜೆ ಇರುತ್ತೆ. ಇನ್ನು 10ನೇ ತಿಂಗಳಲ್ಲಿ ತುಂಬ ರಜೆಗಳಿದೆ ಅಂತಲೇ ಹೇಳ್ಬೋದು. 10ನೇ ತಿಂಗಳು 1ನೇ ತಾರೀಕು ಬುಧವಾರ ಮಹಾನವಮಿ, ಆಯುಧ ಪೂಜೆ, ವಿಜಯದಶಮಿ ಇರುತ್ತೆ. ಇನ್ನು 2ನೇ ತಾರೀಕು 10ನೇ ತಿಂಗಳು ಗುರುವಾರ ಗಾಂಧಿ ಜಯಂತಿ ಇರುತ್ತೆ. ಇನ್ನು 7ನೇ ತಾರೀಕು 10ನೇ ತಿಂಗಳಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಇರುತ್ತೆ, ಮಂಗಳವಾರ.
ಇನ್ನು 20ನೇ ತಾರೀಕು 10ನೇ ತಿಂಗಳಲ್ಲೇ ಸೋಮವಾರ ನರಕ ಚತುರ್ದಶಿ ಇರುತ್ತೆ. ಇನ್ನು 22ನೇ ತಾರೀಕು 10ನೇ ತಿಂಗಳೇ ಬುಧವಾರ ಬಲಿಪಾಂಡ್ಯಮಿ ಅಂದರೆ ದೀಪಾವಳಿ ಹಬ್ಬನೂ ಕೂಡ ಇರುತ್ತೆ. 10ನೇ ತಿಂಗಳಲ್ಲಿ ತುಂಬ ರಜೆಗಳಿದೆ. ಇನ್ನು ಸಾಟರ್ಡೆ ಸಂಡೇ ಸೇರಿಸ್ಕೊಂಡ್ರೆ ತುಂಬ ರಜೆಗಳಾಗುತ್ತೆ. ಇನ್ನು 11ನೇ ತಿಂಗಳಲ್ಲಿ 1-11-2025 ಶನಿವಾರ ಕನ್ನಡ ರಾಜ್ಯೋತ್ಸವ ಇರುತ್ತೆ, ಅವತ್ತು ಕೂಡ ರಜೆ ಇರುತ್ತೆ. ಇನ್ನು 25-12-2025 ಗುರುವಾರ ಕ್ರಿಸ್ಮಸ್ ಇರುತ್ತೆ, ಅವತ್ತು ಕೂಡ ಗೌರ್ಮೆಂಟ್ ಹಾಲಿಡೇ ಇರುತ್ತೆ. ಇಷ್ಟು ವೀಕ್ ಡೇಸಲ್ಲಿರುವಂಥ ಹಾಲಿಡೇಗಳು. ಈ ಸ್ಯಾಟರ್ಡೆ ಸಂಡೇ ಬಿಟ್ಟು ವೀಕ್ ಡೇಸಲ್ಲಿರುವಂಥ ಹಾಲಿಡೇಗಳು 19 ರಜೆಗಳು ಇಷ್ಟು ವೀಕ್ ಡೇಸಲ್ಲಿ ಬಂದಿದೆ. ಇನ್ನು ಕೆಲವೊಂದಿಷ್ಟು ರಜೆಗಳು ಸಂಡೇನೂ ಕೂಡ ಬಂದಿದೆ. ಸಂಡೇನಲ್ಲೂ ಕೂಡ ಕೆಲವೊಂದಿಷ್ಟು ಫೆಸ್ಟಿವಲ್ಗಳು ಕೂಡ ಬಂದಿದೆ. ಅದು ಯಾವ್ದ್ಯಾವ್ದು ಅಂತ ಇವಾಗ ಹೇಳ್ತೀನಿ. ಒಂದನೇದು, ಈ ರಜಾ ಪಟ್ಟಿಯಲ್ಲಿ ಭಾನುವಾರದಂದು ಬರುವ ಗಣರಾಜ್ಯೋತ್ಸವ ಅಂದರೆ ಜನವರಿ ತಿಂಗಳಲ್ಲಿ 26-1-2025 ಗಣರಾಜ್ಯೋತ್ಸವ, ಅದು ಸಂಡೇ ಬಂದಿದೆ. ಯುಗಾದಿ ಹಬ್ಬ ಅದು ಕೂಡ 30-3-2023, ಅದು ಕೂಡ ಸಂಡೇ ಬಂದಿದೆ. ಮೊಹರಂ ಕಡೆಯ ದಿನ ಅದು ಕೂಡ ಸಂಡೇನೇ ಬಂದಿದೆ, 6-7ನೇ ತಿಂಗಳಲ್ಲಿ 2025. ಮಹಾಲಯ ಅಮಾವಾಸ್ಯೆ 21-9-2025, ಅದು ಕೂಡ ಸಂಡೇ ಬಂದಿದೆ. ಇನ್ನು ಎರಡನೇ ಶನಿವಾರದಂದು ಬರುವ ಕನಕದಾಸರ ಜಯಂತಿ 8-11-2025 ಬಂದಿದೆ. ಈ ರಜೆ ಪಟ್ಟಿಯಲ್ಲಿ ನಮೂದಿಸುವುದಿಲ್ಲ, ಯಾಕಂದರೆ ಇದು ಭಾನುವಾರ ಮತ್ತು ಎರಡನೇ ಶನಿವಾರ ಬಂದಿದೆ. ಸೊ ಹಾಗಾಗಿ ಇದು ರಜೆಯಲ್ಲಿ ನಮೂದಿ ಆಗಿಲ್ಲ. ಇನ್ನು ಸಾರ್ವತ್ರಿಕ ರಜಾ ದಿನಗಳಲ್ಲಿ ರಾಜ್ಯಾದ್ಯಂತ ಸರ್ಕಾರಿ ಕಚೇರಿಗಳು ಮುಚ್ಚಲ್ಪಡುತ್ತವೆ. ಕಚೇರಿಗಳು ಜರೂರು ಕೆಲಸವನ್ನು ವಿಲೇವಾರಿ ಮಾಡುವ ಬಗ್ಗೆ ಇಲಾಖೆಯ ಮುಖ್ಯಸ್ಥರು ಸೂಕ್ತ ವ್ಯವಸ್ಥೆ ಮಾಡತಕ್ಕದ್ದು ಅಂತೇಳ್ಬಿಟ್ಟು ಇಲ್ಲಿ ತಿಳಿಸಿದ್ದಾರೆ. ಇನ್ನು ನಾಲ್ಕನೇದು, ದಿನಾಂಕ 3-9-2025ರಂದು ಕೆಲವೊಂದಿಷ್ಟು ರಜೆಗಳನ್ನ ಹೇಳಿದ್ದಾರೆ. 18ನೇ ತಾರೀಕು ಮತ್ತು 5ನೇ ತಾರೀಕು ಮತ್ತು 3ನೇ ತಾರೀಕು ಈ ರಜೆಗಳೇನಿದೆ, 18ನೇ ತಾರೀಕಲ್ಲಿ ಬಂದು ತಲಾ ಸಂಕ್ರಮಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. 25-12ರಲ್ಲಿ ಹುತ್ತರಿ ಹಬ್ಬ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದನ್ನು ಕೊಡಗುನಲ್ಲಿ ಆಚರಿಸ್ತಾರೆ. ಸೊ ಹಾಗಾಗಿ ಕೊಡಗಿನ ಜಿಲ್ಲೆಗೆ ಮಾತ್ರ ಅನ್ವಯವಾಗುವಂತೆ ಸ್ಥಳೀಯ ಸಾರ್ವತ್ರಿಕ ರಜೆಯನ್ನು ಘೋಷಣೆ ಮಾಡಿದ್ದಾರೆ. ಇನ್ನು ಶಿಕ್ಷಣ ಇಲಾಖೆಯವರು ಕೂಡ ಅವರು ಸಪ್ರೇಟಾಗಿ ರಜೆಗಳನ್ನ ಘೋಷಣೆ ಮಾಡ್ಕೋತಾರೆ. ಇದಿಷ್ಟು ಸಾರ್ವತ್ರಿಕ ರಜಾ ದಿನಗಳಾಯಿತು. ಇನ್ನು ಕೆಲವೊಂದಿಷ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ಹೇಳಿದೆ ಅಲ್ವಾ, ಸಾರ್ವತ್ರಿಕ ರಜಾ ದಿನಗಳಲ್ಲೂ ಕೂಡ ಅವರು ಕೆಲಸನ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಪರಿಮಿತಿ ರಜಾ ದಿನಗಳಂತಲೂ ಕೂಡ ಇರುತ್ತೆ. ಅದು ಕೂಡ ಕೆಲವೊಂದಿಷ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ಇರುತ್ತೆ. ಬಟ್ ಇಲ್ಲಿ ಸಾರ್ವತ್ರಿಕ ರಜಾ ದಿನಗಳಲ್ಲಿ ಏನು ಕೆಲಸ ಮಾಡಿರ್ತಾರೆ ಅವರು ಪರಿಮಿತ ರಜಾ ದಿನಗಳಲ್ಲಿ ರಜಾ ಹಾಕ್ಕೊಂಡ್ರೆ ಅವರಿಗೆ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಟೆಡ್ ಇರೋದಿಲ್ಲ. ಅವರು ಆವಾಗ ಹಾಕೋಬೋದು, ಸ್ಯಾಲ್ರಿನೂ ಕೂಡ ಕಟ್ಟಾಗಲ್ಲ. ಇವಾಗ ಏನು ರಿಸ್ಟ್ರಿಕ್ಟೆಡ್ ಅಂದರೆ ಪರಿಮಿತ ರಜೆಗಳನ್ನ ಹಾಕಿದ್ದೀನಿ, ಈ ರಜಾ ದಿನಗಳಲ್ಲಿ ಏನೂ ಕೂಡ ತೊಂದರೆ ಇಲ್ಲ, ಅವರು ರಜೆಗಳನ್ನ ಹಾಕೋಬೋದಾಗಿರುತ್ತೆ. ಈ ಪರಿಮಿತಿ ರಜಾಗಳು 20 ಇರುತ್ತೆ, ಅದರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಹಾಕೋಬೋದು. ಹೇಳಿದಾಗ ಇದರಲ್ಲಿ ಏನು ರಿಸ್ಟ್ರಿಕ್ಷನ್ ಇರೋದಿಲ್ಲ. ಇನ್ನು ನೆಕ್ಸ್ಟು ಸೆಂಟ್ರಲ್ ಗೌರ್ಮೆಂಟಿಂದನೂ ಕೂಡ ರಜಾ ಪಟ್ಟಿನ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಸೇಮೇ ಇರುತ್ತೆ ರಾಜ್ಯ ಸರ್ಕಾರಕ್ಕೂ ಮತ್ತು ಸೆಂಟ್ರಲ್ ಗೌರ್ಮೆಂಟಿಗೂ ಸೇಮೇ ಇರುತ್ತೆ, ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಇವಾಗ ನಮ್ಮ ರಾಜ್ಯದಲ್ಲಿ ಮಾಡುವಂಥ ಕೆಲವೊಂದಿಷ್ಟು ಆಚರಣೆಗಳನ್ನ ಕೇಂದ್ರ ಸರ್ಕಾರ ಅಂದರೆ ಕೇಂದ್ರದಲ್ಲಿ ಮಾಡಲ್ಲ. ಸೊ ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಮಾತ್ರನೇ ರಜೆಗಳನ್ನ ಕೊಡ್ತಾರೆ. ಸೊ ಸ್ವಲ್ಪನೇ ಅಷ್ಟೇ ವೇರಿ ಇರುತ್ತೆ. ಆಲ್ಮೋಸ್ಟ್ ಕೇಂದ್ರ ಸರ್ಕಾರದಲ್ಲಿ ಯಾವ್ಯಾವ ಗೌರ್ಮೆಂಟ್ ಹಾಲಿಡೇ ಇರುತ್ತೆ ಅದು ಕೂಡ ರಾಜ್ಯ ಸರ್ಕಾರದಲ್ಲೂ ಇರುತ್ತೆ.
ಇದಿಷ್ಟು ರಜೆ ಬಗ್ಗೆ ಇನ್ಫಾರ್ಮೇಷನ್ನು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ದೀರಾ ಅಂದರೆ ಪ್ಲೀಸ್ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.